ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ಕೆಟ್ ಬಗ್ಗೆ ಈಗಾಗಲೇ ನಿನ್ನೆನೆ ತಿಳಿಸ್ಕೊಟ್ಟಿದ್ದೆ, ನಿಮಗೂ ಕೂಡ ಈಗಾಗಲೇ ಗೊತ್ತಿತ್ತು. ಸಾಕಷ್ಟು ನ್ಯೂಸ್ಗಳು ಬಂದಿದ್ವು, ಎಸ್ಪೆಷಲಿ ನೆಗೆಟಿವ್ ನ್ಯೂಸ್ಗಳು. ಹಾಗೆ ರಿಯಾಕ್ಷನ್ ಕೂಡ ನೆಗೆಟಿವ್ ಆಗೇ ಇತ್ತು. ನೋಡೋಣ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಹಾಗೆ ಬೇರೆ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಇದಾವೆ, ಅವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು ಎಂಟುನೂರ ನಲವತ್ತೈದು ಪಾಯಿಂಟ್ಸ್ ಅಥವಾ one point one four percent down fall ಕಂಡು ಬಂದಿದೆ. ಗ್ಯಾಪ್ ಡೌನ್ ಓಪನ್ ಆಯ್ತು, ಅದರ ನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂತು. ಇದರಲ್ಲಿ around four hundred four fifty points down ಅಲ್ಲಿ ಟ್ರೇಡ್ ಆಗ್ತಿತ್ತು ಮಧ್ಯಾಹ್ನದವರೆಗೂ ಕೂಡ, ಹನ್ನೆರಡು ಹನ್ನೆರಡುವರೆವರೆಗೂ. ನಂತರ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಎಂಟುನೂರ ನಲವತ್ತೈದು ಪಾಯಿಂಟ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಇನ್ನೂರ ನಲವತ್ತಾರು ಪಾಯಿಂಟ್ಸ್ ಅಥವಾ one point one percent down fall ಕಂಡು ಬಂದಿದೆ. ಸೇಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಒಳ್ಳೆ ರಿಕವರಿ ಕೂಡ ಕಂಡು ಬಂದಿತ್ತು. ಅದನ್ನ ನೋಡಿ ಪರವಾಗಿಲ್ಲ, not bad ಅನ್ನೋ ರೀತಿ ಸಿಚುಯೇಷನ್ ಕ್ರಿಯೇಟ್ ಆಗಿತ್ತು. ಬಟ್ ನಂತರ ಡೌನ್ ಫಾಲ್ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಹಾಗೆ ಇದ್ರ ಹಿಂದಿನ ಕಾರಣ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ. ಹೊಸ ವಿಷಯಗಳೇನಲ್ಲ, ನಿನ್ನೆ ಈಗಾಗಲೇ ತಿಳ್ಕೊಂಡಿರೋಂಥವು. ಅದಕ್ಕೆ ಹೋಗೋದಕ್ಕೆ ಮುಂಚೆ ನಾವು ಸೆಕ್ಟೋರಲ್ ಇಂಡೈಸಸ್ಗಳು ಹಾಗೂ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ಕೊಂಡು ಹೋಗೋಣ. ನೋಡಬಹುದು, ಇವತ್ತು ಎಲ್ಲಾ ಕಡೆ ಕೂಡ ಬ್ಲಡ್ ಬಾತ್ ಕಂಟಿನ್ಯೂ ಆಗಿದೆ. ಎಸ್ಪೆಷಲಿ ಮಿಡ್ ಕ್ಯಾಪ್ ಅಲ್ಲಿ ಒಂದೂವರೆ ಪರ್ಸೆಂಟ್, ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ಒಂದೂವರೆ ಪರ್ಸೆಂಟ್, ಸ್ಮಾಲ್ ಕ್ಯಾಪ್ ಅಲ್ಲಿ one point seven percent, mid cap one fifteen ಅಲ್ಲಿ one point three percent, small cap fifteen ಅಲ್ಲಿ one point four, small cap two fifteen ಅಲ್ಲಿ one point five percent, micro cap ಅಲ್ಲಿ one point seven percent down fall ಕಂಡು ಬಂದಿದೆ. ಸೊ ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one point six percent Nifty bank ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ನಂತರ ಆಟೋದಲ್ಲೂ ಕೂಡ zero point seven eight percent down fall ಇದೆ. Financial services one point seven five percent down fall ಇದೆ. So banking and financial services ಸ್ವಲ್ಪ ಜಾಸ್ತಿನೇ ಡೌನ್ ಆಗಿದೆ ಇವತ್ತು. ಸೊ ನಂತರ ಎಫ್ ಎಂ ಸಿ ಜಿ ಹತ್ತತ್ರ ಒನ್ ಪರ್ಸೆಂಟ್ ಡೌನ್ ಆಗಿದೆ. I T ಒಂದೂವರೆ ಪರ್ಸೆಂಟ್ ಡೌನ್ ಆಗಿದೆ. ಇವತ್ತು I T sector ನ ಮೇಲೆ ಎಲ್ಲರ ಫೋಕಸ್ ಇತ್ತು. ಅದಕ್ಕೆ ಕಾರಣ ಕೂಡ ನಿಮ್ಗೆ ಗೊತ್ತಿದೆ, ಟಿ ಸಿ ಎಸ್ ನ ರಿಸಲ್ಟ್. ಓವರ್ ಆಲ್ ಒಂದೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನೋಡಬಹುದು. ಮೀಡಿಯಾ ಡೌನ್ ಇದೆ, ಫಾರ್ಮಾ ಡೌನ್, ಪಿ ಎಸ್ ಬ್ಯಾಂಕ್ಗಳು ಆಲ್ಮೋಸ್ಟ್ ಟೂ ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಪ್ರೈವೇಟ್ ಬ್ಯಾಂಕ್ ಕೂಡ ಒಂದೂವರೆ ಪರ್ಸೆಂಟ್ ಗಿಂತ ಜಾಸ್ತಿ, ರಿಯಾಲ್ಟಿ ಡೌನ್ ಇದೆ, ಹೆಲ್ತ್ ಕೇರ್ ಸೊ ಎಲ್ಲ ಕೂಡ ಆಲ್ಮೋಸ್ಟ್ ಡೌನ್. ಆದ್ರೆ ಆಯಿಲ್ ಅಂಡ್ ಗ್ಯಾಸ್ ಮಾತ್ರ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅದಕ್ಕೂ ಕೂಡ ಒಂದು ಕಾರಣ ಇದೆ, ಅದನ್ನ ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೆ ಇವತ್ತಿನ ಡೌನ್ ಫಾಲ್ಗೆ ನಿಮಗೆ ಕಾರಣ ಅಂತ ಈಗಾಗಲೇ ಗೊತ್ತಿದೆ, ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್ ಅಥವಾ ಯುದ್ಧ. ಹಾಗೆ ನೆಕ್ಸ್ಟ್ ನೋಡಬಹುದು, Israel says it will exact price from Iran when time is right. ಸದ್ಯದ ಮಟ್ಟಿಗೆ ಅಟ್ಯಾಕ್ ಮಾಡಿಲ್ಲ ತಿರುಕೊಂಡು ಇಸ್ರೇಲ್, ಸಮಯ ಬಂದಾಗ ಇದಕ್ಕೆ ಇರಾನ್ ಬೆಲೆ ತೆರಬೇಕಾಗತ್ತೆ ಅಂತ ಹೇಳಿ ಸುಮ್ನಿದೆ. ಬಟ್ ಯಾವಾಗ ರಿಯಾಕ್ಟ್ ಮಾಡುತ್ತೋ ಗೊತ್ತಿಲ್ಲ. ಹಾಗೆ ಇರಾನ್ ಕೂಡ ನಮ್ಮ ಅಟ್ಯಾಕ್ ಮುಗ್ದಿದೆ, ನಾವು ಮತ್ತೆ ಅಟ್ಯಾಕ್ ಮಾಡೋದಿಲ್ಲ, ಇನ್ ಕೇಸ್ ಇಸ್ರೇಲ್ ಏನಾದ್ರೂ ತಿರುಗಿಕೊಂಡು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ಮಾತ್ರ ನಾವು ರೆಸ್ಪಾಂಡ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಆ ಒಂದು ನ್ಯೂಸ್ ಕೂಡ ಇತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಕೂಡ. ಸೊ ಹಾಗಾಗಿ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಬರ್ಲಿಲ್ಲ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಆ ನ್ಯೂಸ್ ಗಳಿಲ್ಲ ಅಂದಿದ್ರೆ, ತಿರುಗಿಕೊಂಡು ಇರಾನ್ ಮೇಲೆ ಇಸ್ರೇಲ್ ಅಟ್ಯಾಕ್ ಮಾಡಿದಿದ್ರೆ ಈ ಸಮಸ್ಯೆ ಇನ್ನು ದೊಡ್ಡದಾಗುವಂತ ಚಾನ್ಸಸ್ ಇರ್ತಾ ಇತ್ತು. ಆಗ ಇನ್ನು ಹೆಚ್ಚಿನ ಡೌನ್ ಫಾಲ್ ಅನ್ನ ನಾವು ನೋಡ್ಲಿಕ್ಕೆ ಸಿಗ್ತಾ ಇತ್ತೇನೋ. ಅಲ್ಲಿ ಒಂದು ಪಾಸಿಟಿವ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಮಾತ್ರ ಡೌನ್ ಆಗಿದೆ, ಅದಕ್ಕಿಂತ ಜಾಸ್ತಿ ಏನಾಗ್ಲಿಲ್ಲ. ಇವತ್ತಿನ ಈ ಡೌನ್ ಫಾಲ್ ಸುಮಾರು ಐದು ಲಕ್ಷ ಕೋಟಿಗಿಂತ ಜಾಸ್ತಿ ಲಾಸ್ ಅನ್ನ ಇನ್ವೆಸ್ಟರ್ಸ್ ಗೆ ಮಾಡಿದೆ. ಸೊ ಈ ತರದ ಸೆಲ್ ಆಫ್ ಗಳು ಮಾರ್ಕೆಟ್ ಅಲ್ಲಿ ಅವಾಗವಾಗ ಬರ್ತಾ ಇರುತ್ತೆ. ಇವತ್ತಂತೂ ವ್ಯಾಲಿಡ್ ರೀಸನ್ ಇತ್ತು ಡೌನ್ ಆಗ್ಲಿಕ್ಕೆ, ಸೊ ಡೌನ್ ಆಗಿದೆ. ನಂತರ ನಾವು ಕ್ರೂಡ್ ಆಯಿಲ್ ನೋಡಿದ್ರೆ ನೋಡ್ಬೋದು, ಕ್ರೂಡ್ ಆಯಿಲ್ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ. ಸೊ ಇದು ಖಂಡಿತ ನಮ್ಮ ಮಾರ್ಕೆಟ್ಗೆ ತುಂಬಾ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇವತ್ತೇನಾದ್ರೂ ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಬಂದಿದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ಗೆ ಉರಿಯೋ ಬೆಂಕಿಗೆ ತುಪ್ಪ ಸುರಿದಾಗೋದು. ಇದು ಕೂಡ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನೇ ತಂದು ಕೊಡ್ತು. ಹಾಗಾಗಿ ಸ್ವಲ್ಪ ಡೌನ್ ಫಾಲ್ ಕಡಿಮೆನೆ ಆಯ್ತು ಅಂತ ಹೇಳ್ಬೋದು ಇದರಿಂದ ಕೂಡ. ಸೊ ಈಗ ನಾವು ಗ್ಲೋಬಲ್ ಮಾರ್ಕೆಟ್ ಗಳ ಕಡೆ ಒಂದ್ಸಲ ನೋಡೋದಾದ್ರೆ ನೋಡ್ಬೋದು, ಎಲ್ಲ ಮಾರ್ಕೆಟ್ ಕೂಡ ಇವತ್ತು ಡೌನ್ ಅಲ್ಲೇ ಟ್ರೇಡ್ ಆಗ್ತಿದಾವೆ. ಕೆಲವೇ ಕೆಲವು ಮಾತ್ರ ಪಾಸಿಟಿವ್ ಇದಾವೆ. ಸೊ ಮೆಜಾರಿಟಿ ಮಾರ್ಕೆಟ್ಸ್ ಇವತ್ತು ಡೌನ್ ಅಲ್ಲಿ ಟ್ರೇಡ್ ಆಗ್ತಿದಾವೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಕೆಲವು ಕಡೆ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅದನ್ನು ಕೂಡ ನೋಡಬಹುದು. ನಂತರ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಇವತ್ತು ಫೋಕಸ್ ಅಲ್ಲಿ ಇದ್ದದ್ದು ಟಿ ಸಿ ಎಸ್. ಯಾವ ರೀತಿ ರೆಸ್ಪಾನ್ಸ್ ಬರ್ಬೋದು ಅನ್ನೋಂತ ಕುತೂಹಲ ಇತ್ತು ಟಿ ಸಿ ಎಸ್ ನ ನಂಬರ್ಸ್ ನ ಕಾರಣಕ್ಕೆ. ಇವತ್ತು ನೋಡಬಹುದು ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. ಆದ್ರೆ ಓಪನಿಂಗ್ ತುಂಬಾ ಚೆನ್ನಾಗೇ ಇತ್ತು. ಆಲ್ಮೋಸ್ಟ್ ಮೊನ್ನೆ ಕ್ಲೋಸಿಂಗ್ ಏನಿತ್ತು ಅಲ್ಲೇ ಓಪನ್ ಆಯ್ತು. ಅದ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನೋಡ್ಬೋದು ಮೇಲೂ ಕೂಡ ಹೋಯ್ತು ಸ್ಟಾಕ್. ಇವತ್ತಿನ ಹೈ ಕೂಡ ನೋಡ್ಬೋದು ನಾಲ್ಕು ಸಾವಿರದ ಅರವತ್ನಾಲ್ಕು ಅರವತ್ನಾಲ್ಕರವರೆಗೂ ಹೋಗಿ ನಂತರ ಅಪ್ ಟು ಹತ್ತುವರೆ ಹನ್ನೊಂದು ಗಂಟೆವರೆಗೂ ನೋಡ್ಬೋದು ಪಾಸಿಟಿವ್ ಆಗಿ ಇತ್ತು, ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇತ್ತು. ನಂತರ ಡೌನ್ ಫಾಲ್ ಕಂಡು ಬಂತು. ಆಕ್ಚುಲಿ ಮಾರ್ಕೆಟ್ ಕಂಪನಿಯ ನಂಬರ್ಸ್ಗೆ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಅಂದ್ಕೊಳ್ಬೋದು. ಜೊತೆಗೆ ಕೆಲವು ಬ್ರೋಕರೇಜಸ್ ಕಂಪನಿಗೆ ಅಕ್ಯುಮುಲೇಟ್ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ನಾವು ನೋಡಬಹುದು ಪ್ರಭುದಾಸ್ ಲೀಲಾಧರ್ ಅವರು ನಾಲ್ಕು ಸಾವಿರದ ಮುನ್ನೂರ ಅರವತ್ತು ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನು ಕೆಲವರು ಅಪ್ಸೈಡ್ ಟಾರ್ಗೆಟ್ ಅನ್ನೇ ಕೊಟ್ಟಿದ್ದಾರೆ ರಿಸಲ್ಟ್ ಬಂದ ನಂತರ. ಸೊ ಮಾರ್ಕೆಟ್ ಅಲ್ಲೂ ಕೂಡ ಬಿಗಿನಿಂಗ್ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಬಟ್ ಕೊನೆಯಲ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಓವರ್ ಆಲ್ ಹಂಗ್ ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅಂದ್ಕೊಳ್ಬೋದು. ಬಟ್ ನೋಡೋಣ ಬೇರೆ I T ಕಂಪನಿಗಳ ನಂಬರ್ಸ್ ಹೇಗಿರುತ್ತೆ ಅಂತ. ನಂತರ Aster D M health care, ಇದ್ರ ಬಗ್ಗೆ ಈಗಾಗಲೇ ಅಪ್ಡೇಟ್ ಅನ್ನ ನಿನ್ನೆ ವಿಡಿಯೋದಲ್ಲೇ ಕೊಟ್ಟಿದ್ದೆ. ಕಂಪನಿ ನೂರ ಹದಿನೆಂಟು ರೂಪಾಯಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ ಅಂತ. ಸ್ಟಾಕ್ ಅಲ್ಲಿ ನೋಡಬಹುದು ಏಳುವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ನಾನೀಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಡಿವಿಡೆಂಡ್ ಬೋನಸ್ ಸ್ಪ್ಲಿಟ್ ಇದನ್ನ ನೋಡಿ ಖಂಡಿತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ ಅಂತ. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ, ಇನ್ ಕೇಸ್ ಕಂಪನಿಯಲ್ಲಿ ಚೆನ್ನಾಗಿದೆ, ಪಾಸಿಟಿವ್ಸ್ ಇದೆ ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ ಅನ್ಸಿದ್ರೆ ಖಂಡಿತ ಅಂತ ಸ್ಟಾಕ್ ಗಳನ್ನ ಬೈ ಮಾಡಬಹುದು, ಅದರಲ್ಲಿ ತಪ್ಪೇನಿಲ್ಲ. ಇವತ್ತು ತುಂಬಾ ಜನ ಈ ಸ್ಟಾಕ್ ಅನ್ನ ಬೈ ಮಾಡಿದ್ದಾರೆ, ಹಾಗಾಗಿನೇ ಏಳುವರೆ ಪರ್ಸೆಂಟ್ ರ್ಯಾಲಿ ಕೂಡ ಕಂಡು ಬಂದಿರೋದು. ಇಪ್ಪತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಕಂಪನಿಯ ಒಂದು ಬಿಸ್ನೆಸ್ ಅನ್ನ ಸೇಲ್ ಮಾಡಿದೆ, ಸೊ ಹಾಗಾಗಿ ಕಂಪನಿಗೆ ಎಕ್ಸ್ಟ್ರಾ ಅಮೌಂಟ್ ಬಂದಿದೆ. ಆ ಅಮೌಂಟ್ ಅನ್ನ ಶೇರ್ ಹೋಲ್ಡರ್ಸ್ ಗೆ ಡಿಸ್ಟ್ರಿಬ್ಯೂಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಹಾಗಾಗಿ ಪರ್ ಶೇರ್ ನೂರ ಹದಿನೆಂಟು ರೂಪಾಯಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ಇವತ್ತು ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ ಈ ಅನೌನ್ಸ್ಮೆಂಟ್ ಗೆ ಅಂತ ಹೇಳ್ಬೋದು. ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಕಂಪನಿಯ ಡಿಸಿಷನ್ ಅನ್ನ. ಹಾಗೆ ತುಂಬಾ ಜನ ಕೇಳಿದಿರಿ, ನಾವು ಸೋಮವಾರ ಬೈ ಮಾಡಿದ್ರೆ ಡಿವಿಡೆಂಡ್ ಸಿಗುತ್ತಾ ಅಂತ. ಖಂಡಿತ ಸಿಗುತ್ತೆ. ಕಂಪನಿಯ ರೆಕಾರ್ಡ್ ಡೇಟ್ ಇಪ್ಪತ್ತ್ ಮೂರು ಇದೆ ಅಂದ್ಕೊಳ್ತೀನಿ. ಎಕ್ಸ್ ಡೇಟ್ ಗಿಂತ ಮುಂಚೆ ಯಾರೆಲ್ಲ ತಗೊಳ್ತಾರೋ ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಎಕ್ಸ್ ಡೇಟ್ ಅಂದ್ರೆ ರೆಕಾರ್ಡ್ ಡೇಟ್ ಗಿಂತ ಒಂದಿನ ಮುಂಚೆ ಆಗಿರುತ್ತೆ.
ಸೊ ನಾವಿಲ್ಲೇ ಬರೋಣ, ಕಾರ್ಪೊರೇಟ್ ಆಕ್ಷನ್ಸ್ ಚೆಕ್ ಮಾಡೋಣ ಒಂದ್ಸಲ. ನೋಡ್ಬೋದು, ಸ್ಪೆಷಲ್ ಡಿವಿಡೆಂಟ್ ಇಲ್ಲಿದೆ. ಎಕ್ಸ್ ಡೇಟ್ ಇಪ್ಪತ್ಮೂರು ಇದೆ. ಇಪ್ಪತ್ಮೂರು ಅಂದ್ರೆ ಇಪ್ಪತ್ತೆರಡನೇ ತಾರೀಕು ಕೂಡ ತಗೊಂಡ್ರು ಡಿವಿಡೆಂಟ್ ಸಿಗುತ್ತೆ. ಬಟ್ ಇಪ್ಪತ್ಮೂರನೇ ತಾರೀಕು ತಗೊಳ್ಳೋರಿಗೆ ಸಿಗೋದಿಲ್ಲ. ಇಪ್ಪತ್ತೆರಡನೇ ತಾರೀಕು ಇನ್ ಕೇಸ್ ಮಾರ್ಕೆಟ್ ಓಪನ್ ಇದೆ, ಶನಿವಾರ ಅಥವಾ ಭಾನುವಾರ ಅಥವಾ ಮಾರ್ಕೆಟ್ ಕ್ಲೋಸ್ ಇಲ್ಲ ಅಂದ್ರೆ ಇಪ್ಪತ್ತೆರಡನೇ ತಾರೀಕು ತಗೊಂಡ್ರು ಕೂಡ ಡಿವಿಡೆಂಟ್ ಸಿಗುತ್ತೆ. ಬಟ್ ಡಿವಿಡೆಂಟ್ಗೋಸ್ಕರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಆಮೇಲೆ ಯಾರಿಗೂ ಗೊತ್ತಿರೋದಿಲ್ಲ. ಹಂಗೆ ಸ್ಟಡಿ ಮಾಡೋರು ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡ್ಬೋದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಈಗಾಗಲೇ ನಮ್ಮ ಕೆಲವು ವ್ಯೂವರ್ಸ್ ಕೂಡ ಕಮೆಂಟ್ ಮಾಡಿದ್ರಿ, ಸೊ ಪಾಸಿಟಿವ್ಸ್ ಇದೆ ಈ ಕಂಪನಿಯಲ್ಲಿ ಅಂತ. ಸೊ ಖಂಡಿತ ನಾನು ನಿಮ್ಗೆ ಅಪ್ರಿಶಿಯೇಟ್ ಮಾಡ್ತೀನಿ. ಅಟ್ಲೀಸ್ಟ್ ಕಂಪನಿ ಬಗ್ಗೆ ತಿಳ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಪಟ್ಟಿದ್ದೀರಿ, ಇದು ಒಳ್ಳೆ ವಿಚಾರ. ಯಾಕಂದ್ರೆ ತುಂಬಾ ಜನ ಹಿಂದೆ ಮುಂದೆ ನೋಡೋದಿಲ್ಲ, ನ್ಯೂಸ್ ಬಂತ ಹೋಗಿ ಬೈ ಮಾಡ್ತಾರೆ. ಬಟ್ ಕಂಪನಿ ಬಗ್ಗೆ ತಿಳ್ಕೊಂಡು ಬೈ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಗ್ಲೇ ನಾವು ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗೋದು ಸಾಧ್ಯ ಆಗೋದು, ನಮ್ಮ ಸಕ್ಸಸ್ ರೇಟ್ ಜಾಸ್ತಿ ಆಗೋದು. ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡ್ತಾ ಹೋದ್ರೆ ಒಂದಲ್ಲ ಒಂದ್ ಕಡೆ ಲಾಸ್ ಮಾಡ್ಕೊಂಡು ಎಕ್ಸಿಟ್ ಆಗ್ತೀವಿ. ಹಾಗಾಗಿ ತಿಳ್ಕೊಂಡು ಇನ್ವೆಸ್ಟ್ ಮಾಡೋದು ತುಂಬಾನೇ important. Next R V N L ಇವತ್ತು ನೋಡಬಹುದು, more than three percent down fall R V N L ಕಂಡು ಬಂದಿದೆ. ನ್ಯೂಸ್ ಅನ್ನ ನಿನ್ನೆ ಕೂಡ ಕೊಟ್ಟಿದ್ದೆ, ತೊಂಬತ್ತೈದು ಕೋಟಿ ಕಂಪನಿಗೆ ಆರ್ಡರ್ ಸಿಕ್ಕಿದೆ ಅಂತ. ಬಟ್ ಅದೇನು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ. ಮೂರುವರೆ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ರೈಲ್ವೆ ಸ್ಟಾಕ್ ಗಳು ಡೌನ್ ಆಗ್ಲಿಕ್ಕೆ ಒಂದು ಸ್ಪೆಷಲ್ ಕಾರಣ ಕೂಡ ಇದೆ. ಅದು ಅಗೈನ್ ಮಧ್ಯಪ್ರಾಚ್ಯದಲ್ಲಿ ಕಂಡು ಬರ್ತಿರುವಂತಹ ಡಿಸ್ಟರ್ಬೆನ್ಸಸ್, ಅಂದ್ರೆ ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್. ಯಾಕೆ ಅಂತಂದ್ರೆ ಹಿಂದೆ ಜಿ ಟ್ವೆಂಟಿ ಸಮ್ಮಿಟ್ ಅಲ್ಲಿ ಒಂದು ಯೋಜನೆಯನ್ನ ಘೋಷಣೆ ಮಾಡಿದ್ರು ನರೇಂದ್ರ ಮೋದಿ ಅವರು, ಮಿಡ್ಲ್ ಈಸ್ಟ್ ಕಾರಿಡಾರ್. ಅದರಲ್ಲಿ ರೈಲ್ವೆ ಸ್ಟಾಕ್ ಗಳು ಕೂಡ ಕೆಲಸ ಮಾಡ್ತವೆ. ಸೊ ಇರಾನ್ ಅಲ್ಲಿ ಡಿಸ್ಟರ್ಬೆನ್ಸಸ್ ಆಗೋದು ಕೆಲಸಕ್ಕೆ ಅಡೆತಡೆ ಆಗ್ಬೋದು. ಸೊ ಅದು ಕೂಡ ಕಾರಣ ಆಗಿರ್ಬೋದು ಇವತ್ತಿನ ಡೌನ್ ಫಾಲ್ಗೆ. ನಂತರ ಥರ್ಮ್ಯಾಕ್ಸ್ ಲಿಮಿಟೆಡ್ ಅಲ್ಲಿ ನೋಡಬಹುದು, ಇವತ್ತು ನಾಲ್ಕು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಎಸ್ಪೆಷಲಿ ಬೀಳ್ತಿರುವಂತಹ ಮಾರ್ಕೆಟ್ ಅಲ್ಲೂ ಕೂಡ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಈ ರ್ಯಾಲಿಗೆ ಕಾರಣ ಕಂಪನಿ ಪುಣೆನಲ್ಲಿ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನ ಓಪನ್ ಮಾಡಿದೆ. ಸೊ ಮೊನ್ನೆ ತಾನೇ ಈಗಾಗಲೇ ಈ ವಾಟರ್ ಟ್ರೀಟ್ಮೆಂಟ್ ಅಥವಾ ವಾಟರ್ ರೀಸೈಕ್ಲಿಂಗ್ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದರಲ್ಲಿ ಥರ್ಮ್ಯಾಕ್ಸ್ ಕೂಡ ಒಂದು ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಸೊ ಪುಣೆನಲ್ಲಿ ಹೊಸ ಪ್ಲಾಂಟ್ ಶುರು ಮಾಡಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಈ ನ್ಯೂಸ್ ಬಂದ ಮೇಲೆ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ವಾಟರ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಪ್ರಾಡಕ್ಟ್ ನಿಮಗೆ ಗೊತ್ತಿದೆ. ಒಂದು ರಿಪೋರ್ಟ್ ಅನ್ನು ಕೂಡ ಕವರ್ ಮಾಡಿದೀನಿ ಶನಿವಾರದ ವಿಡಿಯೋದಲ್ಲಿ, ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ನಮ್ಮ ವಾಟರ್ ರಿಕ್ವೈರ್ಮೆಂಟ್ ಡಬಲ್ ಆಗುತ್ತೆ ಅಂತ. ಸೊ ಹಾಗಾಗಿ ವಾಟರ್ ರೀಸೈಕ್ಲಿಂಗ್ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ ಮುಂದಿನ ದಿನಗಳಲ್ಲಿ. ಸೊ ಹಾಗಾಗಿ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಅನ್ನ ನೀವು ನೋಡ್ತಾ ಇದೀರಿ ಅಂತಂದ್ರೆ ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಸೊ ಆ ವಿಡಿಯೋ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ತೋರಿಸ್ತೀನಿ ರೀ. ನೋಡ್ಬೋದು, ನಿಮ್ಮ ಭವಿಷ್ಯ ಬದಲಿಸಬಹುದಾದಂತ ಷೇರುಗಳಂತ ಕವರ್ ಮಾಡಿದ್ದೀನಿ. ಸೊ ಐದು ಷೇರುಗಳಿದೆ. ಐದು ಷೇರುಗಳ ಬಗ್ಗೆ ಕೂಡ ತಿಳ್ಕೊಳ್ಬಹುದು. ಅದರಲ್ಲಿ ಈ ಥರ್ಮ್ಯಾಕ್ಸ್ ಕೂಡ ಒಂದು. ಸೊ ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಅಂಬುಜಾ ಸಿಮೆಂಟ್ಸ್. ಇವತ್ತು ನೋಡ್ಬೋದು, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂಬುಜಾ ಸಿಮೆಂಟ್ಸ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿ ಒಂದು ಅಕ್ವಿಸೇಷನ್ ಮಾಡಿದೆ. ನೋಡಬಹುದು, my home groups grinding unit ನಾನೂರ ಹದಿಮೂರು ಕೋಟಿಗೆ ಅಕ್ವಿಸೇಷನ್ ಮಾಡಿದೆ. ಈ ಅಕ್ವಿಸೇಷನ್ ಇಂದ ಒಂದೂವರೆ ಮೆಟ್ರಿಕ್ ಟನ್ ಆನ್ಯುವಲ್ ಕೆಪಾಸಿಟಿ ಜಾಸ್ತಿ ಆಗ್ತಾ ಇದೆ ಅಂಬುಜಾ ಸಿಮೆಂಟ್ಸ್.
ಒಂದು ಪಾಸಿಟಿವ್ ನ್ಯೂಸ್. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ. ಬಟ್ ಡೌನ್ ಆಗಿದ್ದಂತ ಸ್ಟಾಕ್ ಅಪ್ ಆಗಿ ಫ್ಲಾಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದಕ್ಕೆ ಕಾರಣ ಆ ಪಾಸಿಟಿವ್ ನ್ಯೂಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜೀಸ್ ಇವತ್ತು ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಆಗಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. ಕಂಪನಿ ಒಂದು ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ ಮೈಂಡ್ ಸ್ಕಲ್ಪ್ಟ್ ಅನಾಲಿಟಿಕ್ಸ್ ಜೊತೆ, ಒಂದು ಮೆಡಿಕಲ್ ಪ್ರಿವೆಂಟಿವ್ ಸೊಲ್ಯೂಷನ್ಸ್ ಡೆವಲಪ್ ಮಾಡಲಿಕ್ಕೆ, ಎಸ್ಪೆಷಲಿ ಎ ಐ ಬಳಸ್ಕೊಂಡು, A I preventive medical solutions ಅಂತ ಹೇಳ್ಬೋದು. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ಕಂಪನಿಗೆ ಸಂಬಂಧಪಟ್ಟಂತೆ ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ನಂತರ ಆರ್ ಕೆ ಫೋರ್ಜಿಂಗ್ಸ್ ನೋಡಬಹುದು. ಇಲ್ಲೂ ಕೂಡ ಇವತ್ತು ಎರಡೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದಕ್ಕೂ ಕೂಡ ಕಾರಣ ಕಂಪನಿಗೆ ಸಿಕ್ಕಿರುವಂತ ಒಂದು ಆರ್ಡರ್. ಕಂಪನಿಗೆ ಇನ್ನೂರ ಎಪ್ಪತ್ತು ಕೋಟಿ ಆರ್ಡರ್ ಸಿಕ್ಕಿದೆ, ಎಸ್ಪೆಷಲಿ ವಂದೇ ಭಾರತ್ ಟ್ರೈನ್ ಗಳಿಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ ಇವತ್ತು. ಹನ್ನೆರಡು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ರೈಲ್ವೇಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ನಾನು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಕೂಡ. ಒಳ್ಳೆ ನ್ಯೂಸ್ ಬಂದಿದ್ದಕ್ಕೆ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಮರ್ಕ್ಯುರಿ ಇವಿ ಟೆಕ್. ನಿನ್ನೆ ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಆಲ್ಟಿಯಸ್ ಇವಿ ಟೆಕ್ ಬಗ್ಗೆ ನ್ಯೂಸ್ ಇತ್ತದು. ಅಂದ್ರೆ ಆಲ್ಟಿಯಸ್ ಇವಿ ಟೆಕ್ ಅಲ್ಲಿ company sixty five percent holding ಅನ್ನ ತಗೊಂಡಿದೆ. ಒಂದು electric motor cycle manufacturing company ಅದು. ಸೊ ಒಂದು ಒಳ್ಳೆ ಅಕ್ವಿಸೇಷನ್ ಅಂತಾನೆ ಹೇಳ್ಬೋದು as a long term investors. But stock ಅಲ್ಲಿ ಆಲ್ಮೋಸ್ಟ್ ಐದು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಆದ್ರೆ ಈ ಡೌನ್ ಫಾಲ್ ಅನ್ನು ನೋಡಿ ಹೆದರಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇವತ್ತು ಓವರ್ ಆಲ್ ಮಾರ್ಕೆಟ್ ಅಲ್ಲೇ ನೆಗೆಟಿವ್ ಪರ್ಫಾರ್ಮೆನ್ಸ್ ಇತ್ತು, ನೆಗೆಟಿವ್ ಇಂಪ್ಯಾಕ್ಟ್ ಇತ್ತು. ಹಾಗಾಗಿ ಕಂಪನಿಗಳ ಮೇಲೆ ದೊಡ್ಡ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಒಂದ್ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಬೇರೆ ಸ್ಟಾಕ್ ಗಳು, ಎಸ್ಪೆಷಲಿ ಬ್ಲೂ ಚಿಪ್ ಸ್ಟಾಕ್ ಗಳು ಒನ್ ಪರ್ಸೆಂಟ್ ಬಿದ್ರೆ ಇವು ಐದು ಪರ್ಸೆಂಟ್ ಬೀಳುತ್ತವೆ. ಅದರಲ್ಲಿ ವಿಶೇಷ ಏನಿಲ್ಲ. ಹಾಗೆ ಒಳ್ಳೆ ನ್ಯೂಸ್ ಗಳು ಬಂದಾಗ ರ್ಯಾಲಿ ಕೂಡ ಅದೇ ರೀತಿ ಬರುತ್ತೆ. ಅದನ್ನ ನೀವು ನೋಡಿದಿರಿ ಕೂಡ. ಬಟ್ ಒಂದೊಳ್ಳೆ ಅಕ್ವಿಸೇಷನ್ ಮಾಡಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಕಂಪನಿಯ ಬಿಸ್ನೆಸ್ಗೆ ಅದು ಕಾಂಟ್ರಿಬ್ಯೂಟ್ ಮಾಡುತ್ತೆ ಅಂತ. Next I R E D A ನೋಡಬಹುದು. ಇವತ್ತು ಐದು percent down fall I R E D ನಲ್ಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಕೆಲವೊಂದು ನ್ಯೂಸ್ ಬಂದಿದೆ, ನೋಡಬಹುದು. ಮ್ಯೂಚುವಲ್ ಫಂಡ್ಸ್ ಸ್ಟೇಕ್ ಅನ್ನ ಸೆಲ್ ಮಾಡಿದ್ದಾರೆ ಅನ್ನುವಂತ ನ್ಯೂಸ್ ಬಂದಿದೆ. ಸೊ ಯೂಶಲಿ ಮಾಡೇ ಮಾಡ್ತಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ I P O time ಅಲ್ಲಿ ಇನ್ವೆಸ್ಟ್ ಮಾಡಿದಂತವ್ರು ಎಕ್ಸಿಟ್ ಆಗ್ತಾರೆ. ಅದರಲ್ಲಿ ವಿಶೇಷ ಇರೋದಿಲ್ಲ. ಅವೆಲ್ಲನೂ ಕೂಡ ಮಾರ್ಕೆಟ್ ಅಲ್ಲಿ ನಡೆಯುವಂತವೆ. ಪ್ರತಿದಿನ ಕೂಡ ಒಬ್ರಲ್ಲ ಒಬ್ರು ಬೈ ಮಾಡ್ತಿರ್ತಾರೆ, ಒಬ್ರಲ್ಲ ಒಬ್ರು ಸೆಲ್ ಮಾಡ್ತಾ ಇರ್ತಾರೆ. So March share holding pattern release ಆಗಿದೆ. ಸೊ ಅದರಲ್ಲಿ ಮೂರು ಮ್ಯೂಚುವಲ್ ಫಂಡ್ಗಳು ಎಕ್ಸಿಟ್ ಕೂಡ ಆಗಿರೋದ್ರ ಬಗ್ಗೆ ಮಾಹಿತಿ ಬಂದಿದೆ. ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಇತ್ತು ಮಾರ್ಕೆಟ್ ಮೇಲೆ. ಇದು ಬಂದಿದ್ ನ್ಯೂಸ್ ನೋಡಿ ಕೂಡ ಕೆಲವರು ಎಕ್ಸಿಟ್ ಆಗಿರ್ಬೋದು. ಹಾಗಾಗಿ ಸ್ಟಾಕ್ ಅಲ್ಲಿ ಐದು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ನಾನು ಅದೇ ರಿಪೀಟ್ ಮಾಡ್ತೀನಿ, ಇವೆಲ್ಲ ಡೌನ್ ಫಾಲ್ ಗಳಿಗೆ ಭಯ ಪಡುವಂತದ್ದೇನಿಲ್ಲ. ಯಾಕಂದ್ರೆ ಇವೆಲ್ಲನೂ ಕೂಡ ನಾರ್ಮಲ್ ಮಾರ್ಕೆಟ್ ಅಲ್ಲಿ ಸದಾ ನಡೆಯೋ ಅಂತವು, ಅವೇನು ಹೊಸವಲ್ಲ. ಇವತ್ತು ಸೆಲ್ ಮಾಡಿದ್ದಾರೆ ಅಂತ ಬಂದಿದೆ ನ್ಯೂಸ್, ಮುಂದೆ ಯಾವಾಗಾದ್ರೂ ಬೈ ಮಾಡಿದ್ದಾರೆ ಅಂತ ಕೂಡ ಬರುತ್ತೆ ಸಮಯ ಕೊಟ್ಟರೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.